ಅಡಿಕೆ ಬೆಳೆ ಬೆಳೆಯುವ ಅನ್ನದಾತರೇ ಎಚ್ಚರ. ಕಾರಣ, ಸಾಲ ಸೋಲ ಮಾಡಿ ನೀವೇನೋ ಬೆಳೆ ಬೆಳಿತೀರಿ, ಆದರೆ ಈ ಬೆಳೆ ಬೇರೆಯವರ ಪಾಲಾಗ್ತಾ ಇದೆ. ಅದು ಕಳ್ಳಕಾಕರ ಪಾಲು. ರಾತ್ರಿಯ ವೇಳೆ ತೋಟಗಳಿಗೆ ನುಗ್ಗಿ ಅಡಿಕೆ ಕಳ್ಳತನ ಮಾಡ್ತಾ ಇದ್ದಾರೆ. ಕ್ವಿಂಟಾಲ್ ಗಟ್ಟಲೆ ಅಡಿಕೆ ಕದ್ದು ಕಳ್ಳರು ಪರಾರಿಯಾಗಿದ್ದಾರೆ. ಚಿತ್ರದುರ್ಗದ ವಿಜಾಪುರ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. 20ರಿಂದ 25 ಕ್ವಿಂಟಾಲ್ ಅಡಿಕೆ ಕಳ್ಳತನ ಆಗಿದೆ. ಸಾಲ ಸೋಲ ಮಾಡಿ ರೈತರು ಅಡಿಕೆ ಬೆಳೆದಿದ್ರು. ಮಕ್ಕಳಂತೆ ಆರೈಕೆ ಮಾಡಿ ಅಡಿಕೆಯನ್ನ ಬೆಳೆಸಿದ್ರು. 2 ದಿನಗಳಲ್ಲಿ ಅಡಿಕೆ ಕೊಯ್ಲು ಮಾಡಬೇಕಿತ್ತು. ಆದರೆ ಅಡಿಕೆ ಈಗ ಕಳ್ಳರ ಪಾಲಾಗಿದೆ. ರಾತ್ರಿ ಬಂದು ಕಳ್ಳರು ಅಡಿಕೆಯನ್ನ ಕದ್ದು ಪರಾರಿಯಾಗಿದ್ದಾರೆ. ನ್ಯಾಯಕ್ಕಾಗಿ ಅಡಿಕೆ ಬೆಳೆದಂತಹ ಅನ್ನದಾತರು ಕಣ್ಣೀರು ಹಾಕ್ತಿದ್ದಾರೆ. ಈಗ
ಒಂದು ಅಡಿಕೆ ಬೆಳೆ ಬೆಳಿಬೇಕಂದ್ರೆ ಆ ರೈತ 6ರಿಂದ 7 ವರ್ಷ ಕಾಯಬೇಕಾಗತ್ತೆ. ಆದರೆ ದುಷ್ಕರ್ಮಿಗಳು ರಾತ್ರೋರಾತ್ರಿ ತೋಟಕ್ಕೆ ನುಗ್ಗಿ ಸುಮಾರು 30ಕ್ಕಿಂತ ಅಧಿಕ ಕ್ವಿಂಟಲ್ ಅಡಿಕೆಯನ್ನು ಕದ್ದು ಪರಾರಾಗಿರ್ತಕ್ಕಂಥ ಘಟನೆ ನಡೆದಿದೆ. ದೃಶ್ಯಗಳಲ್ಲಿ ಗಮನಿಸ್ಬೋದು ಇವಾಗ. ನಾನೀಗ ಚಿತ್ರದುರ್ಗ ತಾಲೂಕಿನ ವಿಜಾಪುರ ಗ್ರಾಮದ ಮರಳುಸಿದ್ದಪ್ಪ ಅವರ ಜಮೀನಲ್ಲಿದ್ದೀನಿ. ಏನೋ ಇನ್ನೊಂದು 2-3 ದಿನ ಹೋಗಿದ್ರೆ ಈ ಒಂದು ಅಡಿಕೆ ಫಸಲು ಕೈ ಬಂದ್ರಿಂದ ಕೊಯ್ತಿದ್ರು. ಆದರೆ ಈ ಸುತ್ತಮುತ್ತ ಏನಾಗಿದೆ ಅಂತಂದರೆ ರೈತರಿಗೆ ಒಂದು ರೀತಿ ಕಳ್ಳರದ್ದೇ ಒಂದು ರೀತಿ ಒಂದು ಆತಂಕ ಶುರುವಾಗಿರ್ತಕ್ಕಂಥದ್ದು. ಏನಂತಂದರೆ ತಡರಾತ್ರಿನೂ ಕೂಡ ಒಂದು ದುಷ್ಕರ್ಮಿಗಳ ಟೀಮ್ ಬಂದ್ಬಿಟ್ಟು ಈ ಒಂದು ಅಡಿಕೆ ಜಮೀನಲ್ಲಿ ಏನು 30-35 ಕ್ವಿಂಟಲ್ ಅಡಿಕೆಯನ್ನು ಕದ್ದು ಪರಾರಿಯಾಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ರೈತರಲ್ಲಿ ಒಂದು ರೀತಿ ಭಯದ ವಾತಾವರಣ ಶುರುವಾಗಿದೆ. ಅಡಿಕೆ ಬೆಳೆಯದೇ ಒಂದು ರೀತಿ ಮಕ್ಕಳಂತೆ ಸಾಕಿರ್ತಾರೆ, 6-7 ವರ್ಷ ಸಾಕಿ ನಂತರದಲ್ಲಿ ಅವ್ರು ಫಸಲು ನೋಡ್ತಕ್ಕಂಥದ್ದು ದೃಶ್ಯಗಳು ನೋಡ್ಬೋದು. ಈಗ ಇದೇ ಜಾಗದಲ್ಲಿ ಏನು 30 ಕ್ವಿಂಟಲ್ಗೂ ಅಧಿಕ ಒಂದು ಅಡಿಕೆಯನ್ನು ಬಡ್ಕೊಂಡು ದುಷ್ಕರ್ಮಿಗಳ ಒಂದು ಟೀಮ್ ಏನು ಪರಾರಿಯಾಗಿರ್ತಕ್ಕಂಥದ್ದು. ಇದರಿಂದಾಗಿ ಅನ್ನದಾತರು ನಾವು ಯಾವ ರೀತಿ ಬೆಳೆ ಬೆಳಿಬೇಕು, ಏನು ಮಾಡಬೇಕಪ್ಪ ಅಂತಕ್ಕಂಥದ್ದು ಆತಂಕ ಶುರುವಾಗಿದೆ. ನಮ್ಮ ಜೊತೆ ಮಾತನಾಡಲಿಕ್ಕೆ ಈ ಒಂದು ಜಮೀನಿನ ಮಾಲೀಕರಾದಂಥ ಮರಳು ಸಿದ್ದಪ್ಪರಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀನಿ. ಎಷ್ಟು ಎಕರೆ ಇದು ತೋಟ?
ಸರ್, 2 ಎಕರೆ ತೋಟ.
ಏನಾಗಿತ್ತು ಈಗ ಟೋಟ್ಲ್? ಏನು ಕಳ್ತನ ಎಷ್ಟಾಯ್ತು?
ಕಳ್ತನ ಒಂದು 500ರಿಂದ 600 ಗಿಡ ಹೋಗಿದೆ, ಗಿಡದಲ್ಲಿ ಹೋಗಿದೆ. ಒಂದು 2-3 ಗೊನೆ ಒಂದೊಂದು ಗಿಡದಲ್ಲಿ ಕೊಯ್ದ್ದಾರೆ. ಚೆನ್ನಾಗಿ ಬಂದಿತ್ತು ಈ ವರ್ಷ. ಇಷ್ಟು ವರ್ಷಕ್ಕೆ ಈ ವರ್ಷ ಚೆನ್ನಾಗಿ ಬಂದಿತ್ತು. ಈ ವರ್ಷ ಇನ್ನೊಂದು 3-4 ದಿವಸ ಕೊಯ್ಬೇಕಾಗಿತ್ತು, ಅಷ್ಟರಲ್ಲಿ ರಾತ್ರಿ ಕಳ್ತನ ಆಗಿದೆ.
ಈಗ ಅಡಿಕೆ ಬೆಳಿಬೇಕಂದ್ರೆ ಎಷ್ಟು ಕಷ್ಟಪಡ್ತೀರ? 6-7 ವರ್ಷ ಕಾಯ್ತೀರಾ?
8 7 ವರ್ಷ 7 ವರ್ಷ
7 ವರ್ಷ ಅಂದ್ರೆ ಕಾಯಲೇಬೇಕು. ಈಗ ಫಸ್ಲು ಬಂದಿದ್ದು ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಆಗೈತೆ.
ಆಗಿದೆ ಸರ್.
ಹೆಂಗಾಯ್ತು? ಕಳ್ಳರು ಎಲ್ಲಿಂದ ಬಂದಿರ್ತಕ್ಕಂಥದ್ದು ಅನುಮಾನ ಇದೆ ನಿಮಗೆ?
ಅದು ನಮಗೆ ಗೊತ್ತಿಲ್ಲ, ಎಲ್ಲಿಂದ ಬಂದರು ಏನೋ ಅಂಬೋದು ಗೊತ್ತಿಲ್ಲ. ಏನಾರ ಎಲ್ಲ ಮೊದಲೇ ನೋಡ್ಕೊಂಡಿದ್ರು ಅದೇನೋ ಗೊತ್ತಿಲ್ಲ ನಮಗೆ. ನಾವು ಇನ್ನೊಂದು 2-3 ದಿವಸಕ್ಕೆ ಕೊಯ್ಬೇಕು ಅಂತಿದ್ವಿ, ಅಷ್ಟರಲ್ಲಿ ರಾತ್ರಿ ಹಿಂಗೆ ಮಾಡಿದ್ದಾರೆ.
ಎಷ್ಟು ಲಾಸ್ ಆಗುತ್ತೆ ಈಗ ಅಂದಾಜು?
ನಮಗೆ ಇದು ಒಟ್ಟಿಗೊಂದು 3 ಲಕ್ಷ ಲಾಸ್ ಆಗುತ್ತೆ ಸರ್. ಈಗ ಒಂದು 35ರಿಂದ 40 ಕ್ವಿಂಟಲ್ ಹೋದರೂ ಒಂದು 3 ಲಕ್ಷ ಲಾಸ್ ಆಗುತ್ತೆ ಸರ್.
ಈ ಫಸ್ಟಿಗೆ ತೋಟಕ್ಕೆ ಬಂದ ತಕ್ಷಣ ಈಗ ಕಡ್ದಿರೋದು ನೋಡಿದಾಗ ನಿಮ್ಗೆ ಏನು ಅನಿಸ್ತು?
ನಾವು ಒಂದೇ ಸರಿಗೆ ಅವು ಸಾರಿಬಿಟ್ಟಿವಿ ಸರ್, ನಾವು ಸುಸ್ತಾಗಿಬಿಟ್ಟೆ, ನಾವು ಏನು ಮಾತಾಡೋಕ್ಕೆ ಬಾಯಿಲ್ದಂಗೆ ಆಗ್ಬಿಡ್ತು.
ಈಗ ಬ್ರದರ್, ಈಗ ಈ ರೀತಿಯ ಒಂದು ಕಳ್ಳತನ ರೈತರಿಗೆ ಎಷ್ಟು ಆತಂಕ ಶುರುವಾಗಿದೆ?
ಅದು ತುಂಬಾ ಆತಂಕ ಸರ್. ಇದೊಂದು ಸನ್ನಿವೇಶ ರಾತ್ರಿ ಆಗಿರೋದ್ರಿಂದ ನೆಕ್ಸ್ಟ್ ಡೇ ಏನಾಯ್ತು ನೈಟು ಅಂತ ಹೇಳಿದರೆ, ಎಲ್ಲ ರೈತರು ಅವ್ರವ್ರ ಅಡಿಕೆ ಗಿಡದಲ್ಲಿ ಹೋಗಿ ಮಲಗಿದ್ದಾರೆ. ನೈಟ್ ಚಳೀಲಿ ಚಾಪೆ ಹಾಸ್ಕೊಂಡು ಮಲಗಿದ್ದಾರೆ, ನಮ್ದೆಲ್ಲಿ ಕಟ್ ಮಾಡ್ತಾರೋ ಅಂತ.
ರಾತ್ರಿ ಮಲಗಿದಾರೆ ಸರ್.
ಇದೊಂದು ಸೀಸನ್ನು, ಈ ಟೈಮಲ್ಲಿ ಎಲ್ಲ ರೈತರ ಅಡಿಕೆನೂ ಕಟಾವಿಗೆ ಬಂದಿರ್ತವೆ. ಪಾಪ ವರ್ಷವೆಲ್ಲ ಕಷ್ಟಪಟ್ಟು ನೀರು ಕಟ್ಟಿ ರಾತ್ರಿ 2 ಗಂಟೆಗೋ 3 ಗಂಟೆಗೋ ಕರೆಂಟ್ ಕೊಡ್ತಾರೆ. ಆ ಟೈಮಲ್ಲಿ ಹೋಗಿ ನೀರು ತಿರುವಿ ಮಕ್ಕಳು ಸಾಕ್ದಂಗೆ ಸಾಕಿದ್ದಾರೆ. ಚಿಕ್ಕ ಸಸಿಯಿಂದ ದೊಡ್ಡ ಗಿಡ ಮಾಡಿ ಇದರಿಂದ ಏನೋ ಒಂದು ಕನಸು, ಇದರಿಂದ ನಾವು ಸಾಲ ತೀರ್ಸ್ಕೊಬೇಕು, ಮಕ್ಕಳು ಮದುವೆ ಮಾಡಬೇಕು, ಮನೆ ಕಟ್ಟಬೇಕು, ಇತ್ಯಾದಿ ಇತ್ಯಾದಿ ಆಸೆಗಳು ಇರ್ತವೆ. ರೈತರ ಕನಸನ್ನೇ ಒಂದು ರಾತ್ರಿಗೆ ಮೊಟಕುಗೊಳಿಸ್ದಂಗೆ ಆಯಿತು. ಇಡೀ ಊರೇ ನಾವು ಗಾಬರಿಗೆ ಒಳಗಾಗಿದ್ದೀವಿ, ಹಿಂಗಾದರೆ ಹೆಂಗೆ ಅಂತೇಳಿ. ಒಂದು ವಾರದ ಕೆಳಗಡೆ ಇದೇ ಪಕ್ಕದ ತೋಟದಲ್ಲೇ ಒಂದು ಸ್ಟಾರ್ಟ್ರ್ ಕಳ್ತನ ಮಾಡಿದ್ದಾರೆ ರೈತ್ರದ್ದು. ಅದೊಂದು 8,000 ರಿಂದ 10,000 ರೂಪಾಯಿ ಮೌಲ್ಯ ಅದು. ಒಂದು ಸ್ಟಾರ್ಟ್ರ್ ಕಳ್ತನ ಮಾಡಿದ್ದಾರೆ, ಅದಾಗಿ 8 ದಿವಸಕ್ಕೆ ಇಲ್ಲಿ ಅಡಿಕೆ ಕಳ್ತನ ಮಾಡಿದ್ದಾರೆ. ಹಿಂಗೆ ಆದರೆ ನಾವು ರೈತರು ನೆಮ್ಮದಿ ಮಲಗೋದು ಹೆಂಗೆ?
ನೀವು 8-10 ವರ್ಷ ಕಾದಿದ್ದು ಬೆಳಿತಾರ, ಯಾರೋ ಬಂದು ಹಿಂಗೆ ಕಟ್ ಮಾಡ್ಕೊಂಡು ಹೋದಾಗ ಎಷ್ಟು ನೋವಾಗುತ್ತೆ ನಿಮಗೆ?
ಭಾಳ ನೋವು, ಭಾಳ ನೋವಾಗತ್ತೆ ಸರ್, ವಿಪರೀತ ನೋವು.
ವರ್ಷದ ಕೂಲು ಅದು.
ಕಣ್ಣೀರು ಆ ಪಾಪಕ್ಕೆ ಅಳು ಅತ್ಕೊಂತ ಕುಂತಿದ್ದ, ಹಿಂಗೆ ಆಗ್ಬಿಟ್ಟದಲ್ಲಪ್ಪ ನಮ್ಮ ಹೊಲ ಅಂತ.
ಅವ್ರ ಮನೆಗೆ ಯಾರೂ ರಾತ್ರಿ ಊಟನೇ ಮಾಡಿರಲಿಲ್ಲ, ನಾವೇ ಹೋಗಿ ಸಮಾಧಾನ ಮಾಡಿದ್ವಿ.
ಇದ್ದದ್ದ ಕತೆ.
ಇದಿಷ್ಟು ವಿಜಾಪುರ ಅನ್ನದಾತರ ನೋವಿನ ಮಾತಾಗಿರ್ತಕ್ಕಂಥದ್ದು. Kiran L Todarnal, Asianet Suvarna News, Chitradurga.
ಇದು Asianet news network ಪ್ರಸ್ತುತಿ.